ಸ್ನೇಹಿತರೆ, ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇತ್ತೀಚೆಗಷ್ಟೇ ರಾಜ್ಯ ಸರ್ಕಾರದಿಂದ ಒಂದು ಆದೇಶ ಹೊರಬಂದಿತ್ತು. ಅದೇನು ಅಂತಂದರೆ, ಏಜ್ ರಿಲ್ಯಾಕ್ಸೇಷನ್ಗೆ ಸಂಬಂಧಪಟ್ಟಾಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಏಜ್ ಲಿಮಿಟ್ ಕ್ರಾಸ್ ಆದವರಿಗೆ ಮೂರು ವರ್ಷದ ವಯೋಮಿತಿ ಸಡಿಲಿಕೆಯನ್ನು ಒಂದು ಬಾರಿಗೆ ಕೊಟ್ಟಿದೆ. ಸೊ ಅದೇ ರೀತಿ ಒಂದಿಷ್ಟು ಪರೀಕ್ಷೆಗಳ ಒಂದು ಪ್ಯಾಟರ್ನಲ್ಲೂ ಕೂಡ ಬದಲಾವಣೆ ಆಗಿದೆ. ವಿಶೇಷವಾಗಿ ಯಾವುದು ಅಂತಂದರೆ, ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಎಕ್ಸಾಮ್ಸ್ದು ಯಾವುದು ಇಂಟರ್ವ್ಯೂ ಇಲ್ಲ, ಆ ಒಂದು ಪರೀಕ್ಷೆಗಳದ್ದು ಒಂದಿಷ್ಟು ಸಿಲೆಬಸ್ಸನ್ನು ಬದಲಾವಣೆ ಮಾಡಿದ್ದಾರೆ. ಅದರ ಬಗ್ಗೆ ಒಂದು ಮಾಹಿತಿ ಇದೆ. ತುಂಬ ಜನ ಕೇಳ್ತಾ ಇದ್ರಿ, ಈ ಬಾರಿಯ ಗ್ರೂಪ್ ಬಿ ಹುದ್ದೆಗಳಿಗೆ ಇದೇನಾದರೂ ಅಪ್ಲೈ ಆಗುತ್ತಾ ಇಲ್ವಾ ಅಂತ. ಸೊ ಅದಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡ್ತೀನಿ. ನೀವು ಮೊದಲನೇದಾಗಿ ನೋಡೋದಾದರೆ, ಯಾವ ಒಂದು ಪರೀಕ್ಷೆಗಳದ್ದು ಸಿಲೆಬಸ್ ಏನೇನು ಬದಲಾವಣೆ ಆಗಿದೆ ಅಂದರೆ, ಸಂದರ್ಶನವಿಲ್ಲದ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಯು ತಲಾ ಮುನ್ನೂರು ಅಂಕಗಳ ಎರಡು ಲಿಖಿತ ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿದ್ದು. ಅಂದರೆ ಈ ಬದಲಾವಣೆ ನೆಕ್ಸ್ಟು ಗ್ರೂಪ್ ಬಿ ಎಕ್ಸಾಮ್ಗಳಿಗೆ ಈ ಒಂದು ಸಿಲೆಬಸ್ ಇರುತ್ತೆ. ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಟ್ಟು ಎರಡು ಮುನ್ನೂರು ಅಂಕಗಳ ಒಂದು ಲಿಖಿತ ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿರುತ್ತೆ. ಆ್ಯಂಡ್ ವಸ್ತುನಿಷ್ಠ ಬಹು ಆಯ್ಕೆ ಸ್ವರೂಪದಲ್ಲಿ ಇರ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಪ್ರಶ್ನೆಯು ಋಣಾತ್ಮಕ ಅಂಕವನ್ನು ಒಳಗೊಂಡಿರುತ್ತೆ and one fourth of negative ಇರುತ್ತೆ ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಆ್ಯಂಡ್ ಸಂದರ್ಶನವಿರುವ ಗ್ರೂಪ್ ಎ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಯು ತಲಾ ಮುನ್ನೂರು ಅಂಕಗಳ ಎರಡು ಲಿಖಿತ ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿದ್ದು ವಿವರಣಾತ್ಮಕ ಸ್ವರೂಪದಲ್ಲಿ ಇರುತ್ತೆ. ಅಂದರೆ ಎರಡು ಏನು ಪೇಪರ್ ಇರ್ತಾ ಇತ್ತು ಅದು ಲಿಖಿತ ಸ್ವರೂಪದಲ್ಲಿ ಇರುತ್ತೆ ಮುನ್ನೂರು ಅಂಕಗಳದ್ದು. ಆ್ಯಂಡ್ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳ ಸ್ಪರ್ಧಾತ್ಮಕ ಪರೀಕ್ಷೆ ಎರಡು ಪತ್ರಿಕೆಗಳಿಗೆ ಸಂಬಂಧಿಸಿದಂತೆ ಏನೇನು ಸಿಲೆಬಸ್ ಇರುತ್ತೆ. ಪೇಪರ್ ಒನ್ನು ಸಾಮಾನ್ಯ ಪತ್ರಿಕೆ ಆಗಿರುತ್ತೆ. ಅದರಲ್ಲಿ ಪ್ರಚಲಿತ ವಿದ್ಯಮಾನಗಳು, ಸಾಮಾನ್ಯ ವಿಜ್ಞಾನ, ಕರ್ನಾಟಕ ಇತಿಹಾಸ ಮತ್ತು ಭೂಗೋಳಶಾಸ್ತ್ರ, ಭಾರತದ ಇತಿಹಾಸ ಮತ್ತು ಭೂಗೋಳಶಾಸ್ತ್ರ, ಸಮಾಜ ವಿಜ್ಞಾನ ಆಗಿರ್ಬೋದು, ಬೌದ್ಧಿಕ ಸಾಮರ್ಥ್ಯ, ಭಾರತದ ಸಂವಿಧಾನ, ಇದು ಆ್ಯಸ್ it is syllabus ಇರುತ್ತೆ. ಆ್ಯಂಡ್ ಪೇಪರ್ ಟೂ ಅಲ್ಲಿ ಸ್ಪೆಸಿಫಿಕ್ ಪೇಪರ್ ಏನಿರುತ್ತೆ, ಈ ಪತ್ರಿಕೆಯನ್ನು ಪಠ್ಯಕ್ರಮ ಅಂದರೆ ಯಾವ ಒಂದು ವಿಶೇಷವಾಗಿ ಯಾವ ಸಿಲೆಬಸ್ ಮೇಲೆ, ಅಂದರೆ ಯಾರಿಗೆ ಈಗ ಸಪೋಸ್ ಬಿ ಇದವರಿಗೆ ಕಾಲ್ ಆಗಿದ್ದರೆ ಅವರಿಗೆ ವಿಷಯಕ್ಕೆ ಸಂಬಂಧಪಟ್ಟಾಗೆ, ಪಠ್ಯಕ್ಕೆ ಸಂಬಂಧಪಟ್ಟಾಗೆ ಏನು ಸ್ಪೆಸಿಫಿಕ್ ಪೇಪರ್ ಇರುತ್ತಲ್ವ ಅದರ ಒಂದು ಸಿಲೆಬಸ್ ಇರುತ್ತೆ. ಸೊ ಇದು ಈ ಒಂದು ಬದಲಾವಣೆ ಏನು ಮಾಡಿದ್ದಾರೆ, ಇದು ಈ ಆಲ್ರೆಡಿ ನೇಮಕಾತಿ ಆಗಿದೆಯಲ್ಲ ಗ್ರೂಪ್ ಬಿ ಎಕ್ಸಾಮು, ಇದಕ್ಕೆ ಅಪ್ಲೈ ಆಗಲ್ಲ. ನೆಕ್ಸ್ಟು ನೋಟಿಫಿಕೇಷನ್ ಆಗುವಂಥ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳು ಏನಿದೆ ಅಂದರೆ ಕೆ ಎ ಇಂದ ಕೂಡ ವರ್ಷ ಕಾಲ್ ಆಗುತ್ತಾ ಇರುತ್ತೆ. ಬೇರೆ ಬೇರೆ ನಿಗಮ ಮಂಡಳಿಗಳಲ್ಲಿ ಗ್ರೂಪ್ ಎ ಮತ್ತು ಗ್ರೂಪ್ ಎ ಹುದ್ದೆ ಆ್ಯಂಡ್ ಕೆ ಪಿ ಎಸ್ ಸಿಯಲ್ಲೂ ಕೂಡ ಇರುತ್ತೆ. ಈಗ already backward class welfare department ಇದೆಯಲ್ಲ, ಸಮಾಜ ಕಲ್ಯಾಣ ಅಧಿಕಾರಿ, ಆ ರೀತಿ ಈ ರೀತಿಯ ಹುದ್ದೆಗಳಿಗೇನಿದೆ ಅದು ಒಂದು ಸಿಲೆಬಸ್ ಇದು ಬದಲಾವಣೆಯನ್ನು ಮಾಡಿದ್ದಾರೆ. ಸೊ ಇದು ಈಗ ಸದ್ಯಕ್ಕೆ ನೋಟಿಫಿಕೇಷನ್ ಆಗಿರೋದಕ್ಕೆ ಯಾವುದೇ ಕಾರಣಕ್ಕೂ ಅನ್ವಯ ಆಗಲ್ಲ. ನೆಕ್ಸ್ಟು ನೋಟಿಫಿಕೇಷನ್ ಆದರೆ ಅದಕ್ಕಾಗುತ್ತೆ. ದಯವಿಟ್ಟು ಇದರ ಬಗ್ಗೆ ಯಾರು ಕೂಡ ಗೊಂದಲಕ್ಕೊಳಗಾಗಬೇಡಿ. ಸದ್ಯಕ್ಕೆ ಇದರ ಬಗ್ಗೆ ಇಷ್ಟು ಮಾಹಿತಿ ಇದೆ. ಇನ್ನೇನಾದರೂ ಹೆಚ್ಚಿನ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.